ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಸ್ಥಾನದ ಅರ್ಹತೆ. ನೀವು ಅಪಕರ್ಮ ಮಾಡಿಸ್ತಕ್ಕಂಥದ್ದು ಅದೆಲ್ಲ ನಿಮ್ಮದು ವೃತ್ತಿನಪ್ಪ. ನೀವು ಚೆನ್ನಾಗೇ ವೃತ್ತಿ ಧರ್ಮವನ್ನು ಪಾಲನೆ ಮಾಡಿದ್ದೀರಿ, ಚೆನ್ನಾಗಿಯೇ ಹಣ ಸಂಪಾದನೆ ಮಾಡಿದ್ದೀರಿ, ಭಾಳ ಒಳ್ಳೆಯದು. ಆದರೆ ಸಮಾಜ ಸೇವೆ ಅಂತ ನೀವು ಏನು ಮಾಡಿದ್ದೀರಿ?
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಮತ್ತು ಜಿಲ್ಲಾ ಪ್ರತಿನಿಧಿ ಚುನಾವಣೆಯು ಏಪ್ರಿಲ್ 13, 2025ರಂದು ನಡೆಯಲಿದ್ದು, ಚುನಾವಣಾ ಪ್ರಚಾರ ಬಿರುಸಿನಿಂದ ನಡೆಯುತ್ತಿದೆ. ಕಳೆದ ಬಾರಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿ ಅಲ್ಪ ಮತಗಳಿಂದ ಪರಾಭವಗೊಂಡಿದ್ದ ಎಸ್. Raghunath ಈ ಬಾರಿಯೂ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುತ್ತಿದ್ದಾರೆ. ಅವರಿಗೆ ಎದುರಾಳಿಯಾಗಿ ವಿ. Bhanu Prakash Sharma ಅವರು ಚುನಾವಣಾ ಕಣದಲ್ಲಿದ್ದು ತೀವ್ರ ಪೈಪೋಟಿ ನೀಡುತ್ತಿದ್ದಾರೆ. ಮಲ್ಲೇಶ್ವರಂನಲ್ಲಿ ನಡೆದ ಬೆಂಗಳೂರು ನಗರ ಉತ್ತರ ಕ್ಷೇತ್ರದ ಬ್ರಾಹ್ಮಣರ ಸಮಾವೇಶದಲ್ಲಿ ಮುಖ್ಯ ಆಹ್ವಾನಿತರಾಗಿದ್ದ ಡಾಕ್ಟರ್ Pavagada Prakash Rao ಅವರು ಮಾತನಾಡಿ, ಅಧ್ಯಕ್ಷ ಸ್ಥಾನಕ್ಕೆ Raghunath ಮಾತ್ರ ಸೂಕ್ತರು ಎಂದು ಅನೇಕ ಕಾರಣಗಳನ್ನು ನೀಡಿದರು.
ಸಮ್ಮೇಳನ ನಡೆದ ಸಂದರ್ಭದಲ್ಲಿ ಜಗದ್ಗುರುಗಳು ಹೇಳಿದರು, ಸ್ಪರ್ಧೆ ಏನೂ ಬೇಕಾಗಿಲ್ಲ, ವಿಶ್ವಾಸಪೂರ್ಣವಾಗಿ ಯಾರಾದರೂ ಒಬ್ಬರನ್ನು ಆಯ್ಕೆ ಮಾಡಿ, ಅವಿರೋಧವಾಗಿ ಆಯ್ಕೆ ಮಾಡಿ ಅಂತ ಹೇಳಿದರು. ಯಾರು ಹೇಳಿದರು? ಅವತ್ತು ಚುನಾವಣೆ ಇನ್ನೂ ಇರಲಿಲ್ಲ. ಆ ಹೊತ್ತು ಅಧ್ಯಕ್ಷರಾಗಿದ್ದಂತಹ ಸನ್ಮಾನ್ಯ ಹಾರ್ನಹಳ್ಳಿ ರಾಮಸ್ವಾಮಿಗಳ ಮಕ್ಕಳಿಗೆ ಹೇಳಿದರು, Ashok ಹಾರ್ನಹಳ್ಳಿಗೆ ಹೇಳಿದರು, ಅವಿರೋಧವಾಗಿ ಆಯ್ಕೆ ಮಾಡಿ ಅಂತ. ಹೀಗಾಗಿ ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಪ್ರಯತ್ನ ಪಡಬೇಕಾದ ಯಾರು? ಯಾರು? Ashok ಹಾರ್ನಹಳ್ಳಿಯವರೇ ಪ್ರಯತ್ನ ಪಡಬೇಕು. ಅವರು ಪ್ರಯತ್ನ ಪಟ್ಟ ಕಾಣಲಿಲ್ಲ. ಆದರೂ ಪ್ರಯತ್ನ ಪಟ್ಟಂತೆ ನಾಟಕಗಳನ್ನು ಆಡಿದರು. ಅಂತೂ ಅವರ ಮುಖವಾಡವನ್ನು ಬಿಟ್ಟು ಮತ್ತೊಬ್ಬ ವ್ಯಕ್ತಿ ಸನ್ಮಾನ್ಯ Bhanu Prakash Sharma ರನ್ನು ಪ್ರತಿಸ್ಪರ್ಧಿಯಾಗಿ ನಿಲ್ಲಿಸಿದರು Raghunath ಗೆ ವಿರುದ್ಧವಾಗಿ. Raghunath ಗೆ ವಿರುದ್ಧವಾಗಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇರೋದೇ ಇಬ್ಬರು, ಇಬ್ಬರಲ್ಲಿ ಯಾರಾದರೂ ಒಬ್ಬರನ್ನ ಆಯ್ಕೆ ಮಾಡ್ಕೋಬೇಕು. ಅವಿರೋಧವಾಗಿ ಆಯ್ಕೆ ಮಾಡಬೇಕಾಗಿದ್ದರೆ ಬಹಳ ಸಹಜವಾಗಿಯೇ Bhanu Prakash Sharma ರ ಕಡೆಯವರೆಲ್ಲ ನಮ್ಮವ್ರನ್ನೇ ಆಯ್ಕೆ ಮಾಡಿ ಅಂತಾರೆ. Raghunath ಅವರ ಪರವಾಗಿರ್ತಕ್ಕಂಥವರೆಲ್ಲ Raghunath ಅವರನ್ನೇ ಆಯ್ಕೆ ಮಾಡಿ ಅಂತಾರೆ ಅವಿರೋಧವಾಗಿ. ಅದು ಬಹಳ ಸಹಜ. ಆದರೆ ಹಾಗೆ ಆಯ್ಕೆ ಮಾಡೋದಕ್ಕಾಗಲ್ಲ. ಆಯ್ಕೆ ಮಾಡಬೇಕಾಗಿದ್ದರೆ ಒಂದು ಅರ್ಹತೆ ಇರಬೇಕು, ಒಂದು ಅಪೇಕ್ಷೆ ಇರಬೇಕು, ಒಂದು ಅನುಭವ ಇರಬೇಕು. ಈಗ ದಯವಿಟ್ಟು ನೀವು ಹೋಲಿಸಬೇಕು ಇಬ್ಬರನ್ನು.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಸ್ಥಾನದ ಅರ್ಹತೆ, ಅದು ಮೊದಲದಕ್ಕೆ ಇಚ್ಛೆ ಅಂತ ಕರಿತೀವಿ ನಾವು, ಇಚ್ಛಾಶಕ್ತಿ. ಆ ಇಬ್ಬರಲ್ಲಿ ಯಾರಿಗೆ ಇದೆ ಅಂತ ನೀವು ನೋಡಿದರೆ, ಇಲ್ಲಿಯ ತನಕ ಇಷ್ಟು ವರ್ಷಗಳಲ್ಲಿ ಯಾವಾಗಲೂ ಸನ್ಮಾನ್ಯ Bhanu Prakash Sharma ರು ಆ ಅಧ್ಯಕ್ಷ ಪದವಿಗೆ ಪ್ರಯತ್ನ ಪಡಲಿಲ್ಲ. ಅವರು ಉಪಾಧ್ಯಕ್ಷರುಗಳಾಗಿರತಕ್ಕಂಥದ್ದು ನಾಮಕರಿಸಲ್ಪಟ್ಟು, ಅದು ಚುನಾವಣೆಯಲ್ಲಿ ಗೆಲ್ಲತಕ್ಕಂಥದ್ದಲ್ಲ. ಹೀಗಾಗಿ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಪ್ರಯತ್ನ ಎಲ್ಲೋ ಒಂದಷ್ಟು ನೂರು ಮತಗಳಿಂದ ಸೋತಿರಬಹುದು, ಆದರೆ ಪ್ರಯತ್ನ ಅನ್ನತಕ್ಕಂಥ ಇಚ್ಛಾಶಕ್ತಿಯನ್ನು ತೋರಿಸಿದ್ದು ಸನ್ಮಾನ್ಯ Raghunath ಅವರೇ. ಇದು ಮೊಟ್ಟ ಮೊದಲನೇ ಅಂಶ. ಎರಡನೆಯದು ನೋಡಿ, ಒಂದು ವಿಷಯವನ್ನು ತಾವು ದಯವಿಟ್ಟು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ವೃತ್ತಿ ಬೇರೆ, ಸಮಾಜ ಸೇವೆ ಬೇರೆ. ನಾವೆಲ್ಲರೂ ವೃತ್ತಿಪರರೇ. ಈಗ ನಾನು ಉಪನ್ಯಾಸ ಕೊಡ್ತೀನಿ. ನಾನು ಉಪನ್ಯಾಸ ಕೊಡೋದು ಸಮಾಜ ಸೇವೆ ಅಲ್ಲ. ನಾನು ಸಂಭಾವನೆ ತಗೊಳ್ತೀನಿ, ಉಪನ್ಯಾಸ ಕೊಡ್ತೀನಿ. ಸಮಾಜ ಸೇವೆ ಅಂತ ಆದರೆ ಅದಕ್ಕೆ ಸಂಭಾವನೆಯನ್ನು ತಗೊಳ್ಳದೆ ಮಾಡತಕ್ಕಂಥದ್ದು ಸಮಾಜ ಸೇವೆ. ಈಗ ದಯವಿಟ್ಟು ಗಮನಿಸಿ, ಸನ್ಮಾನ್ಯ Bhanu Prakash Sharma ರು ಭಾಳ ಆತ್ಮೀಯ, ನನಗೆ ತುಂಬ ಬೇಕಾದವರೇ, ಸಾಕಷ್ಟು ವರ್ಷಗಳ ನಂಟಿದೆ. ಅವರು ಪ್ರಸಿದ್ಧರಾಗಿರತಕ್ಕಂಥ ವೇದ ಪಂಡಿತರು, ಅಪರಕರ್ಮದಲ್ಲಿ ನಿಷ್ಣಾತರು, ಸಾವಿರಾರು ಸಾವಿರಾರು ಶ್ರಾದ್ದಗಳನ್ನು ಮಾಡಿಸಿರತಕ್ಕಂಥ ಶ್ರಾದ್ದ ಚಕ್ರವರ್ತಿ, ಅಮೆರಿಕಾದಲ್ಲಿಯೂ ಅಪರಕರ್ಮವನ್ನು ಮಾಡಿಸ್ತಕ್ಕಂಥ ಸಮರ್ಥರು, ಎಲ್ಲ ಸರಿ, ಅದರೊಳಗೆ ಏನಿಲ್ಲ, ನಾವು ಹೆಮ್ಮೆ ಪಡೋಣ. ಏನ್ರಿ, ಭಾಳ ಒಳ್ಳೆಯ ಅಪರಕರ್ಮ ಪುರೋಹಿತರವರು, ನೀವು ಹೆಮ್ಮೆ ಪಡ್ತಿರ್ತಾನೆ, ಯಾರು ಹೆಮ್ಮೆ ಪಡಲ್ಲ ಅಲ್ವೇನ್ರಿ? ಆದರೆ ಅವರು ಸಮಾಜ ಸೇವೆ ಅಂತ ಏನು ಮಾಡಿದ್ದಾರೆ ಅನ್ನೋದು ಪ್ರಧಾನ. ನೀವು ಅಪರಕರ್ಮ ಮಾಡಿಸ್ತಕ್ಕಂಥದ್ದು ಅದೆಲ್ಲ ನಿಮ್ಮದು ವೃತ್ತಿನಪ್ಪ. ನೀವು ಚೆನ್ನಾಗೇ ವೃತ್ತಿ ಧರ್ಮವನ್ನು ಪಾಲನೆ ಮಾಡಿದ್ದೀರಿ, ಚೆನ್ನಾಗಿಯೇ ಹಣ ಸಂಪಾದನೆ ಮಾಡಿದ್ದೀರಿ, ಭಾಳ ಒಳ್ಳೆಯದು. ಆದರೆ ಸಮಾಜ ಸೇವೆ ಅಂತ ನೀವು ಏನು ಮಾಡಿದ್ದೀರಿ? ಮೂರನೆಯದಾಗಿ ಬಹಳ ಪ್ರಧಾನವಾಗಿರತಕ್ಕಂಥ ಒಂದು ಅಂಶ ಇದು. ಏನು, ಈ ನಮ್ಮಲ್ಲಿ ಭರ್ತೃಹರಿಯ ಒಂದು ಮಾತಿದೆ, ಶತೇಶು ಜಾಯತೆ ಶೂರ ಸಹಸ್ರೇಶು ಚ ಪಂಡಿತ ವಕ್ತ್ರ ದಶಸಹಸ್ರೇಶು ದಾತ ಭವತಿ ವಾನವ ಅಂತ. 100 ಜನಕ್ಕೆ ಒಬ್ಬ ಶೂರ ಹುಟ್ಟುತ್ತಾನಂತೆ, 1,000 ಜನಕ್ಕೆ ಒಬ್ಬ ಪಂಡಿತ ಬರ್ತಾನಂತೆ, 10,000 ಜನಕ್ಕೆ ಒಬ್ಬ ವಾಗ್ಮಿ ಬರ್ತಾನಂತೆ. ಆದರೆ ದಾನಿ ಅನ್ನೋನು ಬರ್ತಾನೋ ಇಲ್ಲವೋ ಅಂತ, ದಾತ ಭವತಿ ವಾ ನವ.
ಈ ದಾನಗುಣ ಇದೆಯಲ್ರಿ, ಇದು ನಮ್ಮಲ್ಲಿ ಲಕ್ಷಾಂತರ ಜನ ಕೋಟ್ಯಾಧೀಶರಿದ್ದಾರೆ. ಕೋಟಿಗಳು ಕೋಟಿಗಳು ಇಟ್ಕೊಂಡಿರೋರೆಲ್ಲ ದಾನ ಮಾಡ್ತಾರೆ ಅಂತೇನೂ ಅಲ್ಲ. ಎರಡೂ ಕಿವಿಗಳನ್ನು ತೆರೆದು ಕೇಳಿಸ್ಕೊಳ್ಳಿ. Raghunath ಅವರ ಮನೆಗೆ ಯಾರೇ ಹೋಗಿ ಯಾವುದೇ ಸಹಾಯವನ್ನು ಕೇಳಿದರೂ ರಿಕ್ತಹಸ್ತರಾಗಿ, ಅಂದರೆ ಬರೀ ಕೈನಲ್ಲಿ ವಾಪಸ್ ಯಾರೂ ಬಂದಿಲ್ಲ ಇಲ್ಲಿ ತನಕ. ನೀವು ಅಧ್ಯಕ್ಷರಾದ ಮೇಲೆ ನಿಮ್ಮ ಮನೆ ಮುಂದೆ ಸರತಿ ಸಾಲು ಜಾಸ್ತಿ ಆಗುತ್ತೆ. ಸನ್ಮಾನ್ಯ Raghunath ರೇ, ಸಿದ್ಧರ ಇದಕ್ಕೆ. ಇಂತಹ ದಾನಗುಣ ನಾನು ಮತ್ತೆ ಹೇಳ್ತಾ ಇದ್ದೇನೆ, ಕೇಳ್ತಾ ಇದ್ದೇನೆ, ನೀವು ಪರೀಕ್ಷೆ ಮಾಡಬೇಕು. ಸುಮ್ಮನೆ ಇವರಿಗೆ ಮತ ಹಾಕಬೇಕು ಅಂತ ಏನೂ ಇಲ್ಲ. ಈ ಹೇಳಿದ ಮೂರು ಅಂಶಗಳು Bhanu Prakash Sharma ರಲ್ಲಿ ಉಂಟಾ? ಅವರು ಶ್ರೀಮಂತರು ಇರ್ಬೋದು, ಪ್ರಸಿದ್ಧರು ಇರ್ಬೋದು, ಆದರೆ ಈ ದಾನಗುಣ ಅನ್ನುವುದು ಇದೆಯಾ? ನಿಮಗೆ ಮತವನ್ನು ಹಾಕಬೇಕಾಗಿದ್ದರೆ ನಿಮ್ಮ ಅರ್ಹತಾ ಪಟ್ಟಿ ಇರಬೇಕು.